ಮೂಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಪತ್ನಿಗೆ ಬಿಗ್ ರಿಲೀಫ್: ಇಡಿಗೆ ಸುಪ್ರೀಂಕೋರ್ಟ್ ಛೀಮಾರಿ, ಕೇಂದ್ರ ಸರ್ಕಾರಕ್ಕೆ ಕಪಾಳ ಮೋಕ್ಷ ಎಂದು ಸಿದ್ದು ವಾಗ್ದಾಳಿ. ಧರ್ಮಸ್ಥಳ ಪ್ರಕರಣ ವಿಚಾರದಲ್ಲಿ ಕೈಕಮಲ ಕೆಸರೆರಚಾಟ: ಎಸ್ಐಟಿ ಅಧಿಕಾರಿಗಳು ತನಿಖೆಯಿಂದ ಹಿಂದೆ ಸರಿದಿಲ್ಲ ಎಂದ ಪರಂ. ಮಂಜುನಾಥನ ಶಾಪದಿಂದ ಕಾಂಗ್ರೆಸ್ ಸರ್ಕಾರ ಪತನ ಎಂದು ರೆಡ್ಡಿಗಾರು ಕಿಡಿ. ಜಯಮೃತ್ಯುಂಜಯ ಶ್ರೀಗಳಿಗೆ ವಿಷಪ್ರಾಶನ ಪ್ರಯತ್ನ: ಇಬ್ಬರು ಮುಸ್ಲಿಂ ಹುಡುಗರೇ ಕಾರಣ: ಶಾಸಕ ಅರವಿಂದ್ ಬೆಲ್ಲದ್ ಹೊಸ ಬಾಂಬ್. ಬಿಕ್ಲು ಶಿವ ಕೊಲೆ ಕೇಸ್ಗೆ ಮೇಜರ್ ಟ್ವಿಸ್ಟ್: ಕೊಲೆ ಆರೋಪಕ್ಕೆ ಜಗ್ಗ ಅಲಿಯಾಸ್ ಜಗದೀಶ್ ಸಿನಿಮಾ ನಂಟು: ಜಗ್ಗನಿಂದ ನಟಿ ರಚಿತಾ ರಾಮ್ಗೆ ಭರ್ಜರಿ ಗಿಫ್ಟ್. ಸೆಪ್ಟೆಂಬರ್ನಲ್ಲಿ ಮೋದಿ ಇಳಿಯಬಹುದು, ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿಯಾಗ್ತಾರೆ: ಬಸವರಾಜ ರಾಯರೆಡ್ಡಿ ಭವಿಷ್ಯ. 3 ವರ್ಷದ ಶ್ರಮ, 250 ದಿನಗಳ ಚಿತ್ರೀಕರಣ: ಕಾಂತಾರ ಪ್ರಪಂಚ ಪರಿಚಯಿಸಿದ ರಿಷಬ್ ಶೆಟ್ಟಿ. ಸವಾಲುಗಳ ನಡುವೆ ದೈವ ನನ್ನನ್ನು ಕಾಪಾಡಿತು ಎಂದ ಡಿವೈನ್ ಸ್ಟಾರ್.